ಏ ಅರವಿನ ಸಂಸಾರಿದು ಬುರಿಯಾದಿ ನರ್ಕ ಎದುರಾಂಡವೀನ ಸಂಸಾರಿದು ಬುರಿಯಾದಿ ನರ್ಕಕ ಪ್ರತಿದಿಂದ ಸಮದಿಂದ ಉಳ್ಕೊಂಡು ಬತಿ ಮತ್ತು ಕ್ರಮದಿಂದ ಬೆಳ್ಕೊಂಡು ಬೇ ಸತಿಯಾನುಸಾರವಾಗಿ ಸತ್ತಿತ್ತಾನುಂದ ಹುರ್ಕಿ

ನಮ್ಮ ದೇವರ ಶಾಶ್ವತ ಅದಾನ ತಂಗಿ ಪರ್ಬಾರ ಅವಾದೋ ದೇವರ ಶಾಶ್ವತ ಅದಾನ ತಂಗಿ ಪರ್ಬಾರ ದೇವರ ಸ್ಥಾನ ತಂಗಿ ಭಕ್ತರ ಭಾವದಲ್ಲಿ ಭಾವನಗಾಗನೇನೋ ದಿಗಂಬರ ಇಲ್ಲಿ ಆಗ ನೀನು ದಿಗಂಬರ ದಿಗಂಬರ ಅವರ ತೊಂಗಿ ನಿನಗ ಆ ದೇವರ ಮಾತ್ರ ಕಾಣಿಸ್ತಾನ ಎಲ್ಲಿ ಅದಾನ ಅಂತ ಕೇಳಿದೆ ನಾಗ ಹೀಗಿಂಗ ಅದು ಎಲ್ಲಿ ಅದಾನ ಅಂತ ಕೇಳಿದೆ ನನಗ ಜಾಗ ಕಣು ಕಣುಗಳಲ್ಲಿ ಅವನ ವಾಸ ಅದ ತಂಗಿ ಗೊತ್ತಿಲ್ಲ ನೋಡು ನಿನಗ ಇದು ಫೇಂಗ ಯಾಕಪ್ಪ ಅಂತಂದ್ರ ಮಗಳು ಗಡಬಡಕ್ಕೆ ಬಿದ್ದಾಳೆ ತಿಳ್ಕೊಂಡು ನಾವು ಗಡಬಡಕ್ಕೆ ಬಿದ್ದೆ ಅವಂದ್ರ ಏನ್ ಆಗ್ತದ ಏನ್ ಒಬ್ಬ ಅವಳಗ್ ಪಾತ್ರ ಅವ ಹಿಂದ ಮಾತಾಡ್ದ ನೋಡ್ರಿ ಏನೋ ಕೇಳನವ್ ಪ್ರಶ್ನೆ ಆ ಏನ್ ಕೇಳೋಣ ಬರ್ರಿ ಆ ನಮ್ಮ ಮಾಷಾಳ ಸೌಕರ್ಯನು ಬಂದಾರ ಈಗ ಯಾಕಪ್ಪ ಅಂತಂದ್ರ ಇನ್ನ ಈಗ ಬಂದಂಗ ಕಾಣ್ತಾರಪ್ಪ ಅಂತಂದ್ರ ಅಲ್ಲಿ ಸ್ವಲ್ಪ ಮಾತುಕತೆ ಆಡ್ಬೇಕಾಗ್ತದ್ರಿ ಮತ್ತ ಮಾತಕೆ ಆಡಾಡ್ದು ಅಮ್ಮಿ ಹೆಣ್ಮಗಳಿಗೆ ತೊಗೊಂಡು ಬರ್ಲಾಕ್ ಬರ್ತು ಓಡಿ ಹಂಗ ಬರಂಗಿಲ್ಲ ನಮ್ಮ ಹಿರಿಯರು ಹೇಳಕರ ಮಾತಾಡೋದು ಹಾಡ್ರಿ ಪದ್ಮೊಳಗೆ ಹಾಡಿದ ತಿಳ್ಕೊಂಡು ಹೇಳಕತ್ತಾರ ಹಾ ಅದಕ್ಕೆ ನಿಮ್ ಇಚ್ಛಾ ಹ್ಯಾಂಗದ ಹಂಗೆ ಹೋಗನು ಹಾ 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 ದೇವಾರ ಜಾಗ ತಂಗಿ ಭಕ್ತ ಭಾವದೊಳಗೆ ಇರುತ್ತೈತಿ ಪರಮಾತ್ಮ ಯಾರ ಬಳಲ್ಲಿ ಅನ್ನೋದು ಹೇಳ್ತೀನಿ ನಿನಗ ಅವ ಆನಂದಾಗಿ ಒದ್ರ್ಯನ ನಮ್ಮ ಪರಮಾತ್ಮಗ ಪರಮಾತ್ಮ ಭಕ್ತರು ಹೊಟ್ಟೆಗೇ ಹುಟ್ಟಿ ಬಂದನ ಜಗತ್ತದ ಒಳಗ ತಾನೇ ದುಡಿದು ನಾನೇ ಊಟ ಮಾಡ್ತೀನಿ ಅಂದೀಪ್ ಮೇಘರಾಜ ಬರಲಿಲ್ಲಂದ ಕೆಲಸಿಲ್ಲ ನಿನಗ ಿಲ್ಲ ಅಂದ್ರ ಕೆಲಸ ಇಲ್ಲ ಆರು ದಿವಸ ಮೇಘ ರಾಜ ಭೂಮಿ ಮ್ಯಾಗ ಬೀಳಿಲ್ಲ ಅಂದ್ರ ಜಿಕ್ಕಿ ಭಾಯಿ ತರ್ಕೊಂಡು ಕುಂದ್ರ ತಾಳ ಕೇಳುವ ಭೂಮಿ ಬಾಯಿ ತೆರಳು ಕೂಡ ತಾಳ ಕೇಳುವಾಗ ಅನ್ನ ಪರಮಾತ್ಮನೇ ಎಲ್ಲರಿಗೆ ಮಾತ್ರ ನೀಡ್ತಾನ ತಂಗಿ ಅವನ ಅನ್ನ ತಿಂದು ಅವನಿಗೆ ನಿಂದ ಆಡ್ಬೇ ಇಳೆ ನಿಮ್ಮ ಧಾನ ಬಿಳೆ ನಿಮ್ಮ ಧಾನ ಸುಳಿದು ಸೂಸುವಂತ ಗಾಳಿ ನಿಮ್ಮ ಧಾನಂತನ ಹೀಂಗ ये नहीं है लोग कह रहे थे हम गली के कबीर दास ने मगना था तो कमल दास क्या था उम्मीद युसा कबीर दास के ये नंदा बाबा अल्लाह काका हैं तो केलदा हुआ अब ये नहीं है तो ना या कबीर दास हाँ परमात्मा जल्ले लेता ना पांतमरा मार में है पत्थर में है झाड़ में है पानी में है ऊपर है नीचे है सब जगह ಎಲ್ಲಾ ಕಡೆಗೆ ಮಾತ್ರ ಪರಮಾತ್ಮನೇ ಅದಾನಪ್ಪ ಅವ ಇಲ್ಲಾರದಂತ ಜಾಗ ಮಾತ್ರ ಎಲ್ಲಿ ಇಲ್ಲೇ ಇಲ್ಲ ಮತ್ತೆ ಅವಾಗ ಮತ್ ಕಮಲಾಸ್ ಏನಿ ಕಮಲ ದಾಸ್ ಅಂದ ತಂದಿಗೆ ಬಾಬಾ ಅಲ್ಲ ಎಲ್ಲಾ ಕಡೆಗೆ ಅದಾನಪ್ಪ ಅಂತಂದ್ರ ನಾ ಸಂಡಸ್ ಗಯ ಅಂದ ಅಂದಸ್ ಎಲ್ಲಿ ಮಾಡೋದು ಹಾ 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 ಸಂಶ್ತಲ್ಲ ಸಂಡಸ್ ಕದರ್ ಗಯ್ಯ ಅಂದ ಕಬೀರ್ ದಾಸ್ ಹೇಳ್ತಾನ ಯಾರ ಬಾಯಾಗ ಶಿವನಾಮ ಸ್ಮರಣೀಯ ಇರಂಗಿಲ್ಲಲ್ಲ ಇವೇನು ಪರಮಾತ್ಮ ನಿಂದ ಆಡ್ಲಿಕ್ಕೆ ಬಂದಾವಲ್ಲ ಇಂಥವ್ರ ಬಾಯಾಗ ಹೋಗಿ ಹೇಳಿ ಬಿಡು ಹೇಳ್ತು ಬಿಡು ಅಂದಾವ ತುಮ್ತಿನ ಮಾಸ್ತರ್ ಎಲ್ಲತ ನೋಡ್ರಿ ಯಾರು ತುಂತಿನ ಮಾಸ್ತರ್ ಶಿವ ಇಲ್ಲ ಪರಮಾತ್ಮ ಇಲ್ಲ ಹೌದು ನಮ್ಮ ತಾಯಿನದ ಹೌದು ಅಂತವನ ಬಲಿ ಬಾತ್ರೂಮ್ ಅದಕ್ಕೆ ನೀ ಯಾರ ಬಾಯಾಗ ಶಿವನಾಮ ಇರಂಗಿಲ್ಲ ಇವು ಏನು ನಿಂದ ಆಡ್ಲಿಕತ್ತಾವ ಶಿವನಿಗೆ ಇಂಥವ್ರ ಬಾಯಾಗ ಹೋಗಿ ಸಂಡಸ್ ಮಾಡಿ ಬಿಡು ಅಂದಾವ ಅದಕ್ಕೆ ಪರಮಾತ್ಮ ತಂಗಿ ಎಲ್ಲಿ ಬೇಕಾದಿಲ್ಲ ಇದಾವ ನಿನ್ನ ಸೀರ್ಯಾಗನು ಅದಾವ ಹೊರಗೂ ಅದ ತೆಳಗದಾನ ಎಲ್ಲಿ ಬೇಕಾದಲ್ಲಿ ಮಾತ್ರ ಭೈಲ ಅನುವಂತ ತುಂಬ ಬೈಲು ಅನ್ನೋದೇ ಒಂದು ಪರಮಾತ್ಮ ಅದಾನ ಬಾಯಾಗ ಬೈಲು ಅದ ಇಕಿಲು ಸೀರ್ಯಾಗೆ ಬೈಲು ಅದ ಕೈಯಾಗೆ ಬೈಲದ ಮತ್ತು ಎಲ್ಲಿ ಬೇಕಾದಲ್ಲಿ ಬೈಲೆ ತುಂಬ್ಯದ ಮತ್ತು ಆ ಬೈಲು ತಗದು ಇಟ್ಟಿಗೆ ಹಾಡಪ್ಪಾ ಅಂತಂದ್ರೆ ಬರ್ತದೆ ನಿಕ್ಕಿನ ಕೈಲೆ ಸ್ವರೂಪ ಅನ್ನೋದು ಏನದಲ್ಲ ಅದು ಎಲ್ಲ ಅಷ್ಟು ಪರಮಾತ್ಮೆ ಅದಾನವು ಅದಕ್ಕೆ ನಿನಗೆ ಗೊತ್ತಾಗಿಲ್ಲ ಇತ್ತಿ ಏನು ಮಾಡ್ಯಾಳೆ ಸಿನಿಮಾ ಸಿನ್ಮಾ ತೇಡ್ರದ ಹೋಯ್ ಕೂತಾಳೆ ಪಿಕ್ಚರ್ ನೋಡ್ಲಿಕ್ಕೆ ಹೋಯ್ ಕುಂತು ಕೂಡಲೆ ಅಲ್ಲಿ ಏನಾಗ್ಯದ ಅರವಿ ಮ್ಯಾಗ ಸಿಕ್ಕಾಪೆಟ್ಟಿ ಗೊಂಬಿಗಳು ಕುಣಿಲಕ್ಕಾವ್ರಿ ಒಂದು ಗೊಂಡಿ ಗಂಡು ಗೊಂಬಿ ಹೋಗಿ ಹೆಣ್ಣು ಗೊಂಬಿಗೆ ತೆಕ್ಕಿ ಬೀಳ್ಲಾಕತ್ತದ ಹೆಣ್ಣು ಗೊಂಬಿ ಬಂದು ಗಂಡು ಗೊಂಬಿಗೆ ತೆಕ್ಕಿ ಬೀಳ್ಲಾಕತ್ತ ಆ ಎರಡು ಗೊಂಬಿಗಳು ಕುಣಿಯೋದು ಇಕ್ಕಿಗೆ ಮಜಾ ಕಾಣ್ಲಾಕತ್ತ ಮಗಳಿಗೆ ಹೋಗಿ ನೋಡ್ಲಕ್ಕ ಕಣ ಕೆಂಪಗೆ ಮಾಡಿ ಆ ಎರಡು ಗೊಂಬಿಗೆ ಖರೆ ಅರವಿ ಮ್ಯಾಗ ಎಲ್ಲಿ ಬರ್ಲಾಕತ್ತದ ಆಕರ್ಷಣದ ನೋಡಲಾ ಹೇಳ ಮಗಳಿಗೆ ಚಾಯ ಎಲ್ಲದ್ ಬರ್ಲಾಕತ್ತದ ಕಾಣಿಸಲಾಗ ಇಕ್ಕಿಗೆ ಹೋಗಿ ಮತ್ತ ಪಿಕ್ಚರ್ ಮುಗಿತಪ್ಪ ಅಂತಂದ್ರೆ ಖಾಲಿ ಅದು ಪಿಕ್ಚರ್ ಮುಗೀತನ ಅಷ್ಟೇ ಅಲ್ಲಿ ಛಾಯಾ ಮುಗಲಕತ್ತದ ಪಿಕ್ಚರ್ ಮುಗಿತಪ್ಪ ಖಾಲಿ ಅರಿಮಿ ಅದ ಮೂರ್ ತಾಸ ಇರ್ತದ ಪಿಕ್ಚರ್ ಬರೇ ಅದಕ್ಕೆ ತಂಗಿದ್ ಸಂಸಾರ ಅನ್ನೋದ್ರ ಮೂರೇ ದಿನದ ಈ ಮಾಯ ಸಂಸಾರ ಅನ್ನುವಂಥದ್ದು ಮಾತ್ರ ಮೂರ್ ದಿನದ ಬರೇ ಮುಂದೆ ನೋಡ್ಕೊತ ಮತ್ತ ಅಲ್ಲಿ ಹೋಗ್ತಾ ಹಿಂಬ್ರ ಕಿಲಿ ಕೂತ್ ಪಿಕ್ಚರ್ ಯಾಕ ಅಂದ್ರೆ ಗೊಲ್ಬಾಯಿರ್ಬೇಕು ಅವ್ರು ಹಾಲಕ್ ಇದು ಮೂರೈದು ಹಿಂಬ್ರ ಕೂತು ಪಿಕ್ಚರ್ ತಾರ ಅಭಿಮಾನ ಕಾಣ್ತದಿ ಮಗಳಿಗೆ ಡೈರೆಕ್ಟರ್ ಗೊತ್ತಿಲ್ಲ ಪರಮಾ ಡೈರೆಕ್ಟರ್ ಅನ್ನುವಂತ ಮ್ಯಾಗ ಅಲ್ಲಿ ಡೈರೆಕ್ಷನ್ ಬಿಡ್ಲಾಕತ್ತ ಆ ಪರಮಾತ್ಮ ಹಿಂಬ್ರಿಕೆ ಅಂದ್ರೆ ಅವಾಗ ಪರಮಾತ್ಮ ಮುಂದೆ ನೀ ಏಸ ದಿನ ನೋಡ್ಕೋತ ಹೋದ್ರ ಸೈತೆ ನಿಮ್ಮಂತವ್ರು ಸಿಗಂಗಿಲ್ಲ ದೇವ್ರ ಅದಕ್ಕೆ ದೇವ್ರ ಎಲ್ಲಿದಾನ ಕೇಳಾಕಿ ಯಾರ ಮ್ಯಾಗ ಪ್ರೇಮ ಅದಾನ ಅವ ಎಲ್ಲೆಲ್ಲದಾನ ಯಾರಿಗೆ ಏನು ಸುಖ ಕೊಟ್ಟಾನ ಕೇಳಕತ್ತ ಅದಕ್ಕೆ ಒಂದೊಂದು ಹೇಳ್ಕೊತ ಹೇಳ್ಕೊತೋಗ್ಬೇಕಾಯ್ತ ದೇವ್ರ ತಂಗಿ ಯಾರ ಮ್ಯಾಲ ಪ್ರೇಮ ಅದಂತ ಕೇಳ್ತಿ ಅವ ಅತಿ ಪ್ರೇಮ ಯಾರ ಮ್ಯಾಲ ಅದಾನು ಗೊತ್ತಿಲ್ಲ ನಿನಗ ಭಕ್ತರ ಪ್ರಿಯ ಅಂತ ನಾಮಕರಣ ಬಂದವನೀಗ ಯಾರ ಬಲಿ ಭಕ್ತಿ ಐತಿ ಪ್ರೇಮ ಅದಾನ ಕೇಳು ಅವ್ರ ಮ್ಯಾಗ ಯಾರ್ಯಾರಿಗೆ ಪರಮಾತ್ಮ ಏನೇನು ಕೊಟ್ಟ ನಂದಿ ಅದು ಒಂದು ತಿಪ್ಪಲು ಹೊಡ್ಕೊಂಡೆ ಬಂದಳ ಎಲ್ಲಿ ಅನುರಾಯಿ ಗಂಡ ಮಂಡಿದ್ದ ಮುತ್ಯ ಹೊತ್ಕೊಂಡು ತಿರುಗತ್ತಿದಳು ಅವಾಗ ಮಂಡಿದ್ದವ ಸುಮ್ ಕುಂದ್ರಲ್ಲಿ ಎಲ್ಲ ಬುಟ್ಟಿಯ ಒಳಗ ಅಲ್ಲಿ ಋಷಿಗಳು ಅನುಷ್ಠಾನಕ್ಕೆ ಮಾತ್ರ ಕೊತ್ತಿದ್ರು ಆವಾಗ ಅಲ್ಲಿ ಹುತ್ತ ಮಾತ್ರ ಬೆಳೆದಿತ್ತು ಕೇಳಿ ಅವನ ಮ್ಯಾಗ ಪಾಂಡವ ಋಷಿ ಅಂತ ತಿಳ್ಕೊಂಡು ಹನ್ನೆರಡು ವರ್ಷ ಇಟ್ಲೆ ತಪ್ಪಾ ಕುಂತಿದ್ದ ಇನ್ನ ಹುತ್ತ ಮ್ಯಾತ್ರ ಆ ಪಾಠ ಬೆಳೆದಿತ್ತು ಅವನ ಮ್ಯಾಗ ಮಾತ್ರ ಕುಂದಿರಲಿಲ್ಲ ಮಗಳಿಗೆ ಚೆಕ್ ಮಾಡ್ಬೇಕಂತ ಬುಟ್ಟ ಕುಂತಲ್ಲೇ ಅವಾಗ ಯಾರಿಗ ಒದ್ದಪ್ಪ ಪಕ್ಕಂತ ಹುತ್ತಿಗೆ ಮಾತ್ರ ವದ್ದ ನೀವ ಬುಟ್ಟಿಯ ಒಳಗ ಪಟ್ನ ಋಷಿಗೆ ಮಾತ್ರ ಎತ್ ಅದೇ ಕ್ಷಣವಾಗ ಯಾವ ಮುಂಡಿ ಮಗ ನನಗ ಹಿಂಗ ಮಾತ್ರ ವದ್ದ ಹತ್ತ ಹೊಂದ್ರೊಳಗ ಒಂದು ಸಾವಿರ ಹೋಳಾಗಿ ಬೀಳಿ ಅಂತನಾಂಗ ಸೂಕ್ಷ್ಮ ಇದು ಅನುಲಾಯಿಗಿ ಕಿವಿ ಒಳಗ ಬಿದ್ದಾದ್ರೆ ಅಣ್ಣ ಏನ್ ಒಳಗಿಂದ ಒಳಗೆ ಚಿಂತಿ ನಡಿಸಳ ಕೇಳ್ರಿ ಅವಾಗ ಗಂಡ ಸಾಯ್ತಾನ ಯಾಕಂದ್ರೆ ಹೊತ್ತು ಹೊಂದ್ರಾಗ ನಾನು ಗಂಡ ಸಾಯ್ತಾನ ಮೃತ್ಯದ ಒಳಗ ನನ್ನ ಹಣಿಗೆ ಹೆಂಡಿ ಹಚ್ಚು ಪ್ರಶ್ರಮ ಬರ್ತಾರೆ ರಾಗ ಉಕುಮ ಹಚ್ಚುವಂಥ ಹಣಿಗೆ ಹೆಂಡಿ ಹಚ್ಚುದು ಕರ್ಮ ಬಂತು ಸತ್ನೆ ಆಣಿ ಮಾತ್ರ ಹಾಕ್ಯಾಳ ಅಕಿ ಸೂರ್ಯ ದೇವಗ ಸೂರ್ಯದೇವಾಗ ಆಣಿ ಹಾಕಿದ ಕೂಡಲೇ ಹತ್ತು ದಿವಸ ಸೂರ್ಯ ಉದಯ ಆಗಲಿಲ್ಲ ಅವಾಗ ಪರಮಾತ್ಮ ವಿಚಾರ ಮಾಡ್ಯನ ತನ್ನ ಮನದಾಗ ಯಾವ ಗರ್ತಿ ಹಂತಕ್ಕಿ ಇದ್ದಿರಬೇಕು ಭೂಲೋಕದೊಳಗ ಸಾಕ್ಷಾತ್ ಪರಮಾತ್ಮನೇ ಇಳಿದು ಬಂದನ ಭೂಲೋಕದಾಗ ಅನುಲಾಯಿ ಗಂಡನ ಪ್ರಾಸ ಅನುಲಾಯಿ ಗಂಡನ ಸುದ್ದಿ ಕೇಳಿ ಪರಮಾತ್ಮ ಹೇಳತಾಣೋ ತಾಯಿ ಅವಳತ್ತಂತ ಅನು ಅಂತ ಹೇಳ್ತಾನ ಹೇಗ ಅಂದ್ರೆ ನಿಮ್ಮ ಪರಮಾತ್ಮ ಯಾರಿಗೆ ಏನೇನು ಕೊಟ್ಟನ ಯಾರಿಗೆ ಅವನಿಂದ ಯಾರಿಗ ಸುಖ ಆಗ್ಯಾವ ಅಂತ ಕೇಳಿ ಯಾಕಂದ್ರ ಕಳ್ಳೂರು ಕೊಡಗುಸ ಎಷ್ಟು ವರ್ಷದ ಕಿದಳ್ರಿ ಆರು ತಿಂಗಳು ಆರು ವರ್ಷದಕ್ಕಿದಳು ಕಳ್ಳೂರು ಕೊಡಗುಸ ಕಲ್ಲಿನೊಳಗಿಂದ ಬಂದು ಪರಮಾತ್ಮ ಏನು ಮಾಡ್ಯಾನ ಅವನಿಗಾಗಿ ಸತ್ತವರಿಗೆ ಯಾರಿಗೇವ ಬಿಟ್ಟಿ ಇಲ್ರಿ ವ್ಯಾಪಾರಿ ನಾನು ಜಗತ್ತದೊಳಗ ಬಂದು ಅನುಲಾಯಿ ಗಂಡ ಆಕಿನ ಗಂಡನ ಪ್ರಾಣ ಪೂರ ಏನದ ಶುದ್ಧೀಕರಣ ಮಾಡಿ ಕೊಟ್ಟ ಮತ್ತಿದು ಅಲ್ಲೇ ಸಾವಿತ್ರಿ ಗಂಡನ ಪ್ರಾಣ ತಗೊಂಡು ಹೊಂಟಿದ್ದ ಯಾರು ಯಮರಾಜ ನಾಲ್ಕನೇ ಸ್ವರ್ಗದೊಳಗೆ ಹೋಗಿದ್ದ ಯಮರಾಜ ತಗೊಂಡು ಬ್ಯಾಡ ತಾಯಿ ಬೆನ್ನ ಹಿಂದೆ ಬೆನ್ನ ಹತ್ತಿ ಬರಬೇಡ ಅಂದ್ರ ಸಹಿತ ಈ ಕೇಳಿಲ್ಲ ಯಾರು ಸಾವಿತ್ರಿ ಇದ್ದಕ್ಕಿ ಗಂಡನ ಪ್ರಾಣ ತಗೊಂಡು ಹೋಗುವ ಹದಿನಾಗ ಬೆನ್ನ ಹತ್ತಿ ಹೋಗಿಬಿಟ್ರು ನಾಲ್ಕನೇ ಸ್ವರ್ಗದಾಗ ಹೋಗಿದ್ದ ಯಮ ಅಲ್ಲಿಗೆ ಹಾದ್ರೂ ಸಹಿತ ಬೆನ್ನು ಬಿಡ್ಲಿಲ್ಲ ಯಮರಾಜ ಅಂದ ಹೊಳೆ ತಿರುಗಿ ನಿಂತು ಹೊಟ್ಟೆ ಬೆನ್ನೆ ಬಿಡಂಗ ಕಾಣಿಸ್ ತಿಳ್ಕೊಂಡು ತಿರುಗಿ ನಿಂತು ಕೇಳ್ತಾಳ ಸಾವಿತ್ರಿಗಿ ನಿನ್ಗೆ ಏನು ಬೇಕು ಕೇಳು ನಾ ಕೊಡ್ತೀನಂದ ಯಾರು ಯಮ ಕೊಡ್ತೀನಿ ಅಂದಾಗ ಅವಾಗ ಸತ್ಯ ಸಾವಿತ್ರಿ ಹೇಳತ್ತಾಳ ಮೂರು ವಚನಗಳು ತಗೋತಾಳ ಡೇ ಅದು ಹೋಗಿ ಏನಂದ್ಳು ನನಗೆ ಮುತ್ತೈತನ ಕೊಡುವಂತ ಅಂತ ಬೇಡ್ಕೊಡ್ಲೈತಿ ಮೂರನೇ ನಂಬರ್ ಮುತ್ತೈತನ ಕೊಡು ಕೊಡು ಅಂದ್ ಕೂಡಲೇ ಇವನಿಗೆ ಪಟ್ಟಿನ ನೆನಪು ಬರ್ಲಿಲ್ಲರಿ ಯಾರಿಗೆ ನೆನಪು ಬರಲಿಲ್ಲ ಆಗಿನ ಟೈಮ್ದಾಗ ಏನಂದ ಏ ಪಟ್ಟಿನ ಹೋಗು ನಿನಗೆ ಮುತ್ತೈತನ ಅಂದ ಕರೆ ತನ್ನ ಗಂಡನ ಪ್ರಾಣರೇ ತಗೊಂಡು ಹೊಂಟಾನ ಎಲ್ಲಿ ಕೈಲಾಸಕ್ಕೆ ತಗೊಂಡು ಹೊಂಟಾನ ಕರೆ ನಿನಗೆ ಮುತ್ತೈತನ ಪಟ್ಟಿನ ಹೋಗ ಅಂದ್ಬಿಟ್ಟ ಆಶೀರ್ವಾದ ಮಾಡ್ದ ಅವಾಗ ತಿರುಗಿ ಯಮರಾಜ ಕೇಳು ಯಾರು ಸತ್ಯ ಸಾವಿತ್ರಿ ಮಕ್ಕಳ ಬೇಡ ಪೇಚಿನೊಳಗೆ ಸಿಕ್ಕ ನನಗ ಗಂಡನ ಪ್ರಾಣ ತಗೊಂಡು ಹೊಂಟಾನ ಮುತ್ತೈದೆ ಆಗ ತಿಳ್ಕೊಂಡ ಆಶೀರ್ವಾದ ಕೊಟ್ಟಬೇಕ ಇವನಿಗೆ ಅಂತ ತಿಳ್ಕೊಂಡು ಪರಳಿ ಯಮರಾಜಿಗೆ ಕೀಳತಿ ಅಲ್ರಿ ನನಗ ಮುತ್ತೈತನ ಖರೆ ಅದ ಸದ್ಯ ನನ್ನ ಗಂಡನ ಪ್ರಾಣ ನೀವು ತಗೊಂಡು ಹೊಂಟ್ರಿ ಕೈಲಾಸಿಗೆ ಮತ್ತೆ ಮುತ್ತೈತನ ಹೆಂಗ್ ಬರ್ತದ್ರಿ ನನ್ನ ಗಂಡೆ ಸತ್ತ ಅಂದ್ ಕೂಡ್ಲೆ ಪಾಟ್ ನೆನಪಿ ಬತ್ರಿ ಯಾರಿಗೆ ಯಮ ಯಮ ನಾನು ಮಾತಿಗೆ ಬಿದ್ದು ಕೆಟ್ಟ ಎಲ್ಲ ತಿಳ್ಕೊಂಡು ಹೊಳ್ಳಿ ತನ್ನ ಗಂಡನ ಪ್ರಾಣ ಸತ್ಯ ಸಾವಿತ್ರಿ ಗಂಡನ ಪ್ರಾಣ ಹೊಳ್ಳಿ ಕೊಟ್ಟಾನ ಯಾರು ಯಮರಾಜ ಇಂತಿಂತ ಕೆಲಸಗಳೆಲ್ಲ ನಮ್ಮ ಗಂಡ ದೇವರುಗಳು ಮಾಡ್ಯಾವ ತಂಗಿ ಆ ಇವ್ರು ಇವ್ರ ಹೆಣ್ಣದೇವರುಗಳು ಏನ್ ಮಾಡ್ಯಾವ್ ತಿರುಗಾಡ್ತಾವ ನೋಡ್ರಿಲ್ಲ ಜೋಗ್ತಾರು ಇವ್ರ ಕೈಯಾಗ ಪರಡಿ ಕೊಟ್ಟಿ ಬರೇ ಹ್ಮ್ ಯಾಕಲಿಗೆ ಒಂದ್ ಮೈ ಹೊಡ್ಕೋದಿಲ್ಲ ಯಾರೇ ಕೊಟ್ಟಳವ್ರಿ ಮೈ ಯುವ ಕುರಿತಿಂದ ಏನಾದ್ರು ಕೆಲಸ ಆತವ್ರಿ ಇಕ್ಕಿ ಅಲ್ಲ ಜಮದಾಗ್ರಿ ಹೆಣದಿ ಆದಂತ ಎಲ್ಲೇನು ಈಗಿಲ್ಲ ಕೆಲಸ ನೀವು ಹೆಣ್ಮಕ್ಳು ಸೂರಿದ್ರಿ ಅಪ್ಪ ಅಂತಂದ್ರ ಎಲ್ಲ ಬೆನ್ನು ಹತ್ತಿದ್ದ ಯಾರು ಪರಶುರಾಮ ಬಳ್ಳಿ ತಗೊಂಡು ಬೆನ್ನು ಹತ್ತಿದ್ದ ತಂದಿ ಮಾತಿಗೆ ವಚನಕ್ಕೆ ಬಿತ್ತು ಅವಾಗ ನಿಮ್ ಹೆಣದೇವ್ರುಗಳು ಹೋಗಿ ಎಲ್ಲಿಗೆ ಹೋಗಿದ್ರಿ ನಿಮ್ಗೆ ಗೊತ್ತಿಲ್ಲ ನಿಮಗೆ ಕಬ್ಬು ಕಡಿಲಕ್ ಹೋಗಿದ್ರು ಏನು ಕೂಳು ಹಚ್ಚಲಾಕ ಹೋಗಿದ್ರು ಮತ್ತೆ ಬೆಣ್ಣು ಹತ್ತದಾಗ ಮತ್ತೆ ನೀವು ಶೀರಿ ಅವರು ಶ್ರೇಷ್ಠ ಇದ್ರಪ್ಪ ಅಂತಂದ್ರೆ ಹೋಗಿ ಕಾಪಾಡ್ಬೇಕಾಗಿತ್ತಲ್ಲ ಕಡುಗುಡ್ಸಬಾರ್ದಾಗಿತ್ತು ನೀವು ಶ್ರೇಷ್ಠ ಇದ್ರಪ್ಪ ಅಂತಂದ್ರೆ ಹೆಣ್ಮಕ್ಳು ಕಡಿಸ್ಕೊಂಡು ಸ್ವತಃ ಪಾರ ಯಾರು ಎಲ್ಲಮ್ಮ ಅದಕ್ಕೆ ತಂಗಿ ಇಂಥ ಸೂರು ಕೆಲಸಗಳೆಲ್ಲ ನಾವು ಮಾಡಿದೆವು ಇವ್ರು ಏನು ಮಾಡ್ಲಕ್ಕಿತ್ತರ ನೋಡಮ್ಮ